ಮೇಡಮ್ ಹೇಗಿತ್ತು ಆಡಿಯನ್ಸ್ ಅಷ್ಟೇ ಥಿಯೇಟ್ರಲ್ಲಿ ಆಪ್ ತ್ರಾಸಿರೋ ತುಂಬ ರಗಡ್ ಕಾರ್ಯಕ್ಟ್ರಮ್ ಸ್ಯಾಂಡಲ್ವುಡ್ಗೆ ಒಬ್ಬ ಸಹಜರು ಅಂತ ಹೇಳ್ಬೋದು ಸೊ ಅಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿ ತುಂಬ ನ್ಯಾಚುರಲ್ ಆಗಿ ಅಷ್ಟೇ ಅಲ್ಲ

ಎಲ್ಲರೂ ಪ್ರತಿಯೊಬ್ಬರು ಇನ್ನೂ ಯಾರು ನಿಮ್ಮ ಸಿನಿಮಾ ನೋಡಿಲ್ಲ ದಯವಿಟ್ಟು ಒಂದು ನಿಮ್ಮ ಸಿನಿಮಾ ಸಿದ್ಧದಲ್ಲೇ ನೋಡಿ ಅಂತ ಹೇಳ್ಕೊತೀವಿ ಒಂದು ಸೋಷಿಯಲ್ ಮೆಸೇಜ್ ಈಗ ಆದ್ರೆ ಆಲ್ರೆಡಿ ಎಲ್ಲರಿಗೂ ಸೋಷಿಯಲ್ ಮೆಸೇಜ್ ಏನು ಅಂತ ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ನೋಡಿ ಇಲ್ಲ ಇಲ್ಲ ಡೈಲಾಗ್ ಹೇಳೋದಾದ್ರೆ ಒಂದು ಪೆನ್ಸಿಲ್ ಇಟ್ಕೊಂಡು ಬರೆಯೋ ಯೋಗ್ಯತೆ ಇಲ್ಲ ಪೆನ್ಸಿಲ್ ಯು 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 ಪ್ಯಾಂಟ್